ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಉದ್ಯೋಗ ಖಾತ್ರಿ ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ, ಬಡವರಿಗೆ ಹೆಲ್ಪ್ ಆಗಲಿ ಅಂತೇಳಿ. ಆದ್ರೆ ಆ ಒಂದು ಉದ್ಯೋಗ ಖಾತ್ರಿ ನಿಮ್ಮ ಒಂದು ಖಾತೆಗೆ ಹಣ ಬಂದಿದೆ ಇಲ್ಲ ಅಂತ ಗೊತ್ತೇ ಇರೋದಿಲ್ಲ. ಅದನ್ನ ಹೇಗೆ ಚೆಕ್ ಮಾಡೋದಂತ ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು. ನಿಮ್ಮ ಒಂದು ಖಾತೆಗೆ ಹಣ ಬರ್ಬೇಕಂದ್ರೆ ಕೇಂದ್ರ ಸರ್ಕಾರದಿಂದ ಹಣ ರಿಲೀಸ್ ಮಾಡ್ತಾರಲ್ಲ, ಅದು ನಿಮ್ಮ ಒಂದು ಖಾತೆಗೆ ಬರ್ಬೇಕಂದ್ರೆ ಸುಮಾರು 4ರಿಂದ 5 ಜನರ ಹತ್ರ ಹೋಗಿ ಬರತ್ತೆ. ಒಂದು ಇಂಜಿನಿಯರಿಂಗು, ಒಂದು MLA, ಅದ ನಂತರ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಗ್ರಾಮ ಪಂಚಾಯತಿಯಿಂದ ನಿಮ್ಮ ಒಂದು ಖಾತೆಗಳಿಗೆ ಹಣವನ್ನ ರಿಲೀಸ್ ಮಾಡ್ತಾರೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ನಿಮ್ಮ ಒಂದು ಮೊಬೈಲ್ನಲ್ಲಿ ನೀವು ಎಷ್ಟು ದಿನ ಕೆಲಸಕ್ಕೆ ಹೋಗಿದ್ದಾರಾ, ಯಾವ ಒಂದು ಜಾಗದಲ್ಲಿ ಹೋಗಿದ್ದಾರಾ, ಮತ್ತೆ ನಿಮಗೆ ಎಷ್ಟು ಕೂಲಿ ಹಾಕಿದ್ದಾರೆ ಅದನ್ನೇ ತಿಳಿಸ್ಕೊಡ್ತಾ ಇದ್ದಾರೆ ಲೈವ್ ಪ್ರೂಫ್ ಆಗಿ. ನಾನು ಯಾವ ರೀತಿಯಾಗಿ ಚೆಕ್ ಮಾಡ್ತಾನಲ್ಲ ಅದೇ ರೀತಿ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಮೊಬೈಲ್ ಸ್ಕ್ರೀನ್ ಮೇಲೆ ಇಲ್ಲಿ ಯಾವ ರೀತಿಯ ಪ್ರೊಸೆಸಿಂಗ್ ತೋರಿಸ್ತೇನೆ ಅದೇ ರೀತಿ ನೀವು ಕೂಡ ಚೆಕ್ ಮಾಡ್ಕೋಬಹುದು. ಈಸಿಯಾಗಿರತ್ತೆ, ಯಾವ ರೀತಿ ಚೆಕ್ ಇರತ್ತೆ ಅದೇ ರೀತಿ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಕೊಣಸನಕ ನೋಡಿ, ಅರ್ಧ ಗರ್ಧ ನೋಡಿದ್ರೆ ಯಾವುದೇ ಕಾರಣಕ್ಕೂ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ, ಎಲ್ಲ ವೇಸ್ಟ್ ಆಗ್ಬಿಡತ್ತೆ. ಕೊಣಸನಕ ನೋಡಿ, ಈ ಒಂದು ವರ್ಷ ಆಗ್ಬೋದು, ಮುಂದಿನ ವರ್ಷ ಯಾವಾಗ ಬೇಕಾದ್ರೂ ಈ ರೀತಿ ಇದೇ ರೀತಿ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಕೊಣಸನಕ ನೋಡಬೇಕು. ಮತ್ತೆ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಚಿತವಾಗಿರತ್ತೆ. ಬನ್ನಿ ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಒಂದು ಗೂಗಲ್ ಅನ್ನು ಓಪನ್ ಮಾಡ್ಕೊಳ್ಳಿ. ಗೂಗಲ್ ಓಪನ್ ಮಾಡಿದ ತಕ್ಷಣ ಈ ರೀತಿ ಸರ್ಚ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಒಂದು ಗೂಗಲ್ನಲ್ಲಿ ಅಂದ್ರೆ ಎಂ ನರೇಗಾ ಅಂತ ಟೈಪ್ ಮಾಡ್ಬೇಕಾಗತ್ತೆ. ಎಂ ನರೇಗಾ ಅಂತ ಟೈಪ್ ಮಾಡಿದ ತಕ್ಷಣ ಆ ನರೇಗಾ nic.inಗೆ ಭೇಟಿ ಕೊಡಬೇಕಾಗತ್ತೆ ಮೊದಲಿಗೆ ವಿದ್ಯಾರ್ಥಿಗಳು. ಈಗ ನಾನು ನಿಮಗೆ ಒಂದು ಗೂಗಲ್ ಅನ್ನು ಓಪನ್ ಮಾಡ್ಕೋತಾ ಇದ್ದೇನೆ. ಇದಿದೆಯಲ್ಲ, ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ, ಎಂ ನರೇಗಾ ಅಂತ ಟೈಪ್ ಮಾಡಿ. ಈ ರೀತಿ ಟೈಪ್ ಮಾಡಿದ ತಕ್ಷಣ ಈ ರೀತಿ ನಮಗೆ ಪೇಜ್ ಓಪನ್ ಆಗತ್ತೆ. ಇಲ್ಲಿ ಓಪನ್ ಆಯ್ತು ನೋಡಿ, ಇಲ್ಲಿ ಕ್ಲಿಕ್ ಮಾಡ್ಬೇಕಾಗತ್ತೆ. ಮೊದಲಿಗೆ ಹೇಳ್ತಾ ಇರೋದು ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಅದ ನಂತರ ಸರ್ವರ್ ಬಿಜಿ ಇತ್ತಂದ್ರೆ ಸ್ವಲ್ಪ ತಡ ಕೂಡ ಆಗ್ಬಹುದು. ಈ ರೀತಿಯಾಗಿ ಓಪನ್ ಆಗತ್ತೆ. ಬೇಗ ಸರ್ವರ್ ಇರ್ಲಿಲ್ಲ ಅಂದ್ರೆ, ಸರ್ವರ್ ಬಿಜಿ ಇರಲಿಲ್ಲ ಅಂದ್ರೆ ಈ ರೀತಿಯಾಗಿ ಬೇಗ ಓಪನ್ ಆಗತ್ತೆ. ಮತ್ತೆ ಇಲ್ಲಿ ಮೊದಲನೇದಾಗಿ ಓಪನ್ ಆದ ತಕ್ಷಣ ಏನ್ ಮಾಡ್ಬೇಕಂದ್ರೆ ಇಲ್ಲಿ ವಿವಿಧ ಆಪ್ಷನ್ ಬರತ್ತೆ. ನಮಗೆ ವಿವಿಧ ಆಪ್ಷನ್ಗಳು ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ನಮಗೆ ಎಷ್ಟು ಹಣ ಹಾಕಿದ್ದಾರೆ, ಯಾರೆಷ್ಟು ಲಂಚ ತಿಂದಿದ್ದಾರೆ, ನಮ್ಮ ಒಂದು ಖಾತೆಗೆ ಎಷ್ಟು ಹಣ ಬರತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು ನೋಡಿ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ಸರ್ಚ್ ಅಂತಿದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ ಸರ್ಚ್ ಆಪ್ಷನ್ ಕಾಣಿಸ್ತಾ ಇರಬಹುದು. ಈ ಒಂದು ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಆ ಒಂದು ಸರ್ಚ್ ಬಾಕ್ಸ್ ನಲ್ಲಿ ಏನ್ ಸರ್ಚ್ ಮಾಡ್ಬೇಕಂತ ಗೊತ್ತಿರೋದಲ್ಲ, ಇಲ್ಲಿ ಸರ್ಚ್ ಮಾಡ್ಬೇಕು. ಸುಮ್ಮನೆ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಸುಮ್ಮನೆ ಆಪ್ಷನ್ ಅಲ್ಲಿ ಹುಡುಕಾಡ್ತಾರ. ಸರ್ಚ್ ಬಾಕ್ಸ್ ಅಲ್ಲಿ ಸರ್ಚ್ ಮಾಡ್ಕೊಳ್ಳಿ, ರಿಪೋರ್ಟ್ ಅಂತ ಸರ್ಚ್ ಮಾಡ್ಕೊಳ್ಳಿ. ರಿಪೋರ್ಟ್ ಈ ರೀತಿ ಸರ್ಚ್ ಮಾಡಿದ ತಕ್ಷಣ ಸರ್ಚ್ ಕೊಟ್ಟು ಬಿಡಿ. ಸರ್ಚ್ ಕೊಟ್ಟಾಗ ಈ ರೀತಿ ನಮ್ಗೆ ಹೊಸ ಪೇಜ್ ಓಪನ್ ಆಗತ್ತೆ. ಈ ರೀತಿಯಾಗಿ ಏನ್ ಕಾಣಿಸ್ತಾ ಇದೆಯಲ್ಲ, ಹೊಸ ಪೇಜ್ ಓಪನ್ ಆಗತ್ತೆ. ಅದ ನಂತರ ಇಲ್ಲಿ ವಿವಿಧ ಆಪ್ಷನ್ ಓಪನ್ ಆಗತ್ತೆ. ವಿವಿಧ ಆಪ್ಷನ್ ಓಪನ್ ಆದ ತಕ್ಷಣ ಇಲ್ಲಿ 2-3 ಆಪ್ಷನ್ ಬರತ್ತೆ. ಇಲ್ಲಿ ಕ್ಲಿಕ್ ಮಾಡೋದು ಅಥವಾ ಇಲ್ಲಿ ಕ್ಲಿಕ್ ಮಾಡೋದು ಅಂತ ತುಂಬಾ ಜನ ಕೇಳ್ತಾರೆ. ಎರಡನೇ ಆಪ್ಷನ್ ಇಂದ ನೋಡಿ, ಪಂಚಾಯತೀಸ್ ಅಂತ ಹೇಳಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ.
ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಿಮಗೆ ಹೊಸ ಪೇಜ್ ಓಪನ್ ಆಗತ್ತೆ. ನೋಡಿ, ಮತ್ತೊಂದು ಪೇಜ್ ಓಪನ್ ಆಗತ್ತೆ. ಇಲ್ಲಿ ನೋಡಿ, ಮೂಲೆಯಲ್ಲಿ ಡಾಟಾ ಎಂಟ್ರಿ ಬರತ್ತೆ, ಜನರೇಟ್ ರಿಪೋರ್ಟ್ಸ್ ಬರತ್ತೆ. ಇದರಲ್ಲಿ ಏನೇ ಎರಡನೇದು ಕಾಣಿಸ್ತದಲ್ಲ ಜನರೇಟ್ ರಿಪೋರ್ಟ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ಸಾರ್ವಜನಿಕ ನೋಡುವಂತ ಈ ಒಂದು ವೆಬ್ಸೈಟ್ ಆಗಿರತ್ತೆ. ಇಲ್ಲಿ ನಮ್ಮ ಕರ್ನಾಟಕ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದ್ರ ಬಳಿಕ ಇಲ್ಲಿ ನಿಮ್ಮ ಯಾವ ಒಂದು ರಾಜ್ಯದಲ್ಲಿ ವಾಸ ಮಾಡುತ್ತಿದ್ದೀರಾ, ಯಾವ ಒಂದು ವರ್ಷದ ಬೇಕಾಗಿದೆ ಎಲ್ಲ ನಿಮ್ಗೆ ಲೈಫ್ ರಿಫ್ರೆಶ್ ಸಿಕ್ಬಿಡತ್ತೆ. ಇಲ್ಲಿ ನಿಮ್ಮೊಂದು ಇಯರ್ ಸೆಲೆಕ್ಟ್ ಮಾಡ್ಕೊಳ್ಳಿ. 2025 ಇರೋದ್ರಿಂದ 2025 ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಅದ್ರ ಬಳಿಕ ಆ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಬೆಳಗಾವಿ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಅದರ ಬಳಿಕ ನಿಮ್ಮ ಒಂದು ಏರಿಯಾ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಂದ್ರೆ ತಾಲೂಕ್ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಇಲ್ಲಿ ಮೊದಲಿಗೆ ಅಥಣಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದ ನಂತರ ಪಂಚಾಯತಿ, ಯಾವ ಒಂದು ಪಂಚಾಯತಿ ಅಂತ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಡಳಿ, ಐಗಳಿ ಈ ರೀತಿಯಾಗಿ ವಿವಿಧ ಒಂದು ಪಂಚಾಯತ್ ಬರತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಐಗಳಿ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಪ್ರೊಸೀಡ್ ಇದೆಲ್ಲ ಇದ್ರ ಮೇಲೆ ಕ್ಲಿಕ್ ಕೊಟ್ಟು ಬಿಡಿ. ಈ ಒಂದು ಪ್ರೊಸೀಡ್ ಮೇಲೆ ಕೊಟ್ಟ ತಕ್ಷಣ ಆ ಒಂದು ಪಂಚಾಯತಿಯಲ್ಲಿರುವಂತ ಏನೇನಿದೆ, ಯಾವುದು ಏನು ಅಂತ ನರೇಗಾಗೆ ಸಂಬಂಧಪಟ್ಟಂತೆ ಎಲ್ಲ ರಿಪೋರ್ಟ್ ಬರತ್ತೆ. ಇಲ್ಲಿ ವಿವಿಧ ಆಪ್ಷನ್ ಬರತ್ತೆ. ಈಗ ಎಲ್ಲಿ ಕ್ಲಿಕ್ ಮಾಡಬೇಕು, ಇದರಲ್ಲಿ ಕ್ಲಿಕ್ ಮಾಡ್ಬೇಕಾ ಅಥವಾ ಇದರಲ್ಲಿ ಕ್ಲಿಕ್ ಮಾಡ್ಬೇಕಾ, ಇದರಲ್ಲಿ ಕ್ಲಿಕ್ ಮಾಡ್ಬೇಕಂತ ತುಂಬಾ ಜನ ಗೊತ್ತಿರೋದಿಲ್ಲ. ಇಲ್ಲಿ ನೋಡಿ, ಇದೇನ್ ಕಾಣಿಸ್ತಾ ಇದೆಲ್ಲ ಇಲ್ಲಿ ಹೋಗ್ಬೇಕಾಗತ್ತೆ. ಈ ಏನು ಬಾಕ್ಸ್ ಕಾಣಿಸ್ತಾ ಇದೆ ಇಲ್ಲಿ ಎರಡನೇ ಆಪ್ಷನ್ ಅಲ್ಲ, ಮೊದಲನೇ ಆಪ್ಷನ್ ಅಲ್ಲ, ಮೂರನೇ ಆಪ್ಷನ್ ಜಾಬ್ ಕಾರ್ಡ್ ಮತ್ತು ಎಂಪ್ಲಾಯ್ಮೆಂಟ್ ರಿಜಿಸ್ಟರ್ ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಿಮಗೆ ಒಂದು ರಿಪೋರ್ಟ್ ಓಪನ್ ಆಗತ್ತೆ. ಅಂದ್ರೆ ಒಂದು ರಿಪೋರ್ಟು ಎಷ್ಟು ಜನ ಇದ್ದಾರಾ, ಯಾವ್ಯಾವ ಒಂದು ಕಾರ್ಡ್ ಆಕ್ಟಿವ್ ಇದಾವೆ, ಯಾರ್ಯಾರು ಹೋಗ್ತಾ ಇದ್ದಾರಾ, ಎಷ್ಟು ಜನ ಏನು ಅಂತ ಎಲ್ಲ ಬರತ್ತೆ. ಇಲ್ಲಿ ಏನಿದೆ ನೋಡಿ, ಆಕ್ಟಿವ್ ಇದೆಯಲ್ಲ, ಇವ್ರು ಈಗಾಗಲೇ ರಿಜಿಸ್ಟರ್ ಮಾಡಿಕೊಂಡು ಹುದ್ದೆಗಳಿಗೆ ಹೋಗ್ತಿದ್ದಾರೆ. ಅಂದ್ರೆ 100 ದಿನ ಕೆಲಸ ಇದೆಯಲ್ಲ, ಇದಕ್ಕೆ ಈಗಾಗಲೇ 2025 ಮತ್ತು 26ನೇ ಸಾಲಿನಲ್ಲಿ ಹೋಗ್ತಿದ್ದಾರೆ ಅವರು. ಈಗ ಸ್ಟಾರ್ಟ್ ಆಗಿದೆಯಲ್ಲ, ಹೋಗ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಆಕ್ಟಿವ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಂಬರ್ ಇದಾವೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ನಂಬರ್ ಆಗಿರತ್ತೆ. ಇಲ್ಲಿ ಅವ್ರ ಹೆಸರೆಲ್ಲ ನೋಡ್ಕೊಳ್ಳಿ. ಯಾವ ಒಂದು ಬ್ಯಾಂಕಿಗೆ ಬರತ್ತೆ ಅದು ಕೂಡ ಕೊಟ್ಟಿದ್ದಾರೆ. ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕು, ಕೆನರಾ ಬ್ಯಾಂಕು ಎಲ್ಲ ನಿಮ್ಮ ಒಂದು ಜಾಬ್ ಕಾರ್ಡ್ ಆಗಿರತ್ತೆ ಅದು. ಅದರ ಬಳಿಕ ಇವ್ರು 2025ರಲ್ಲಿ ಹೋಗಿದ್ದಾರೆ ನೋಡಿ, ಎಷ್ಟೆಷ್ಟು ಹಾಕಿದ್ದಾರೆ ಅವ್ರಿಗೆ ಅಮೌಂಟ್ ಇಲ್ಲೇ ಗೊತ್ತಾಗತ್ತೆ. ನೋಡಿ ಸ್ನೇಹಿತರೆ, ಇವರು ಬರೇ ಒಂದು ದಿನ ಹೋಗಿದ್ದಾರೆ. ಮೊದಲನೇದಾಗಿ ಒಂದು ದಿನದು ಎಷ್ಟು ಹಾಕಿದ್ದಾರೆ ಇಲ್ಲಿ ಲೆಕ್ಕಾಚಾರ ಮಾಡ್ಕೋಬೇಕಾಗತ್ತೆ. ಒಂದು ದಿನದ ನೋಡಿ, ಈಗ ಪ್ರಸ್ತುತ 2025ರಲ್ಲಿ 2024 ಏಪ್ರಿಲ್ 1ರಂತೆ ನಿಮ್ಗೆ 370 ರೂಪಾಯಿ ಅಮೌಂಟ್ ಕೊಡಬೇಕು. ಎಷ್ಟಂದ್ರೆ 370 ರೂಪಾಯಿ ಅಮೌಂಟ್ ಕೊಡಬೇಕಾಗತ್ತೆ. ಆದ್ರೆ ಇಲ್ಲಿ ಇವರಿಗೆ ಹಾಕಿರೋದು ಬರೇ ಒಂದು ದಿನದು. ಒಂದು ದಿನದು ಎಷ್ಟು ಹಾಕಿದ್ದಾರೆ ಅಂದ್ರೆ ಇವರು ಬರೇ ಒಂದು ದಿನ ಮಾತ್ರ ಹೋಗಿದ್ದಾರೆ. 2024ರಲ್ಲಿ ಹೋದಂತ ಅಭ್ಯರ್ಥಿಗಳು ಈಗ ಬರೇ ಒಂದು ದಿನ ಮಾತ್ರ ಹೋಗಿದ್ದಾರೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ. ಅದ ನಂತರ ಇಲ್ಲಿದೆ ನೋಡಿ, 350 ರೂಪಾಯಿ ಹಾಕಿದ್ದಾರೆ. 350 ರೂಪಾಯಿ ಅಂದ್ರೆ ಇದರಲ್ಲಿ 370 ರೂಪಾಯಿ ಹಾಕಬೇಕಿತ್ತು, 350 ರೂಪಾಯಿ ಹಾಕಿದ್ದಾರೆ. ಎಷ್ಟಾಯ್ತು ಇದಕ್ಕೆ? 20 ರೂಪಾಯಿ ಇವರು ಬಾಕಿ ಉಳ್ಕೊಂಡಿದ್ದಾರೆ. ಅಂದ್ರೆ ಈ ಒಂದು 20 ರೂಪಾಯಿ ಕೆಲಸ ಮಾಡಿಲ್ಲ ಅಂತ ಹೇಳಿ ಇವ್ರಿಗೆ ಹಾಕಿಲ್ಲೋ ಅಥವಾ ಇಂಜಿನಿಯರಿಂಗು ಅಲ್ಲಿ ಕೊಟ್ಟಿರುವಂತ ಕೆಲಸ ಇಷ್ಟೇ ಕೆಲಸ ಮಾಡಬೇಕು, ಇಷ್ಟೇ ಕೆಲಸ ಮಾಡ್ಬೇಕು ಅಂತೇಳಿ ಒಂದು ನಿಯಮ ಇರತ್ತೆ ಸರ್ಕಾರದ ಮಾನದಂಡ ಪ್ರಕಾರ. ಅಷ್ಟು ಹಾಕ್ಲಿಲ್ಲ ಅಂದ್ರೆ, ಆ ಒಂದು ಕೆಲಸ ಮಾಡ್ಲಿಲ್ಲ ಅಂದ್ರೆ ಸ್ವಲ್ಪ ಕಟ್ ಮಾಡ್ತಾರೆ ಅಂತೇಳಿ ಒಂದು ಮಾಹಿತಿ ಬರತ್ತೆ. ಈ ರೀತಿಯಾಗಿ ತಪ್ಪನ್ನ ಮಾಹಿತಿ ಕೊಟ್ಟು 20 ರೂಪಾಯಿನೋ 50 ರೂಪಾಯಿನೋ 30 ರೂಪಾಯಿನೋ ಅವರೊಂದು ಲಂಚ ತಿಂತಾರೆ. ಅಂದ್ರೆ ಗ್ರಾಮ ಪಂಚಾಯತಿ ಆಗ್ಬೋದು, ಸದಸ್ಯರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, PDO ಆಗ್ಬೋದು, ಈ ರೀತಿಯಾಗಿ ಅಲ್ಲಿರುವಂತ ಸ್ಥಳೀಯ ಅಧಿಕಾರಿಗಳು. ಅದ ನಂತರ ತಾಲೂಕು ಪಂಚಾಯತಿ ಕೂಡ ಇದೇ ರೀತಿಯ ಲಂಚ ತಿಂತಾರೆ. ಆ ಒಂದು ಇಂಜಿನಿಯರಿಂಗ್ ಏನ್ ತಗೊಂಡಿರ್ತಾರಲ್ಲ, ನಿಮಗೆ ವಾರದಲ್ಲಿ 2 ವಾರದಲ್ಲಿ ಒಂದು ಸಲ ಬಂದು ಚೆಕ್ ಮಾಡ್ಕೊಂಡು ಹೋಗ್ತಾರಲ್ಲ, ಅವರು ಕೂಡ ಸುಮಾರು 30ರಿಂದ 40% ಹಣವನ್ನ ಲಂಚ ತಿನ್ನೋ ಸಲುವಾಗಿನೇ ಈ ರೀತಿಯಾಗಿ ಸುಳ್ಳು ಕಾರಣನ ಹೇಳಿ ನಿಮಗೆ 30 ರೂಪಾಯಿ ಕಡಿಮೆ ಹಾಕೋದು, 10 ರೂಪಾಯಿ ಕಡಿಮೆ ಹಾಕೋದು, ನೀವು ಕೆಲಸನೇ ಮಾಡಿಲ್ಲ ಅಂತ ಹೇಳಿ 20 ರೂಪಾಯಿ ಕಡಿಮೆ ಹಾಕೋದು, ನೀವು ಕೆಲಸನೇ ಮಾಡಿಲ್ಲ ಅಂತೇಳಿ 50 ರೂಪಾಯಿ, 60 ರೂಪಾಯಿ, 100 ರೂಪಾಯಿ ಕಡಿಮೆ ಹಾಕೋದು, ಈ ರೀತಿಯಾಗಿ ಪರಿಸ್ಥಿತಿ ಆಗ್ತಾ ಇದೆ. ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಒಂದು ಹಳ್ಳಿಗಳಲ್ಲಿ, ನಿಮ್ಮ ಒಂದು ತಾಲೂಕಿನಲ್ಲಿ ಇದೇ ರೀತಿ ನೀವು ಕೂಡ ಚೆಕ್ ಮಾಡ್ಕೋಬಹುದು. ತುಂಬಾ ಈಸಿ ಪ್ರೊಸೆಸಿಂಗ್ ಇರತ್ತೆ, ಇದೇ ರೀತಿ ಚೆಕ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಒಂದು ಜಿಲ್ಲೆ, ತಾಲೂಕು ಯಾವ್ದಂತ ಒಂದ್ಸರಿ ಕಮೆಂಟ್ನ ತಿಳಿಸಿ. ಅಲ್ಲಿ ಕೂಡ ಇದೇ ರೀತಿ ನಿಮ್ಮ ಒಂದು ಹಣವನ್ನು ಲೂಟಿ ಮಾಡ್ತಾ ಇರಬಹುದು. ಈಗ ನೋಡಿ ಸ್ನೇಹಿತರೆ, ಲೈಫ್ ರೂಪಾಯಿ ತಿಳಿಸ್ಕೊಟ್ಟಿದ್ದೇನೆ. 370 ರೂಪಾಯಿ ಹಾಕೋ ಬದಲಿಗೆ 350 ರೂಪಾಯಿ ಹಾಕಿದ್ದಾರೆ. ಇದು ಒಂದೇ ಅಲ್ಲ, ಇನ್ನೂ ಹಲವಾರು ಇದಾವೆ, ತೋರಿಸ್ತೀನಿ ನಿಮಗೆ. 350 ರೂಪಾಯಿ ಹಾಕಿದಾರಲ್ಲ, ಇನ್ನು ಬ್ಯಾಕ್ ಬರ್ಬೇಕಾಗತ್ತೆ. ಬೇರೆ ಒಂದು ವಿಲೇಜ್ ನೋಡ್ಬೋದು. ಇನ್ನು ಬೇರೆ ವಿಲೇಜ್ ಒಂದು ಸ್ವಲ್ಪ ತಿಳಿಸ್ಕೊಡ್ತೇನೆ ನೋಡಿ. ಇಲ್ಲಿ ಮೊದಲಿಗೆ ಬೇರೆ ವಿಲೇಜ್ ಚೆಕ್ ಮಾಡೋಣ. ಇಲ್ಲಿ ಮೊದಲಿಗೆ ಇಯರ್ ಅಂತ ಸೆಲೆಕ್ಟ್ ಮಾಡ್ತೇನೆ, ಡಿಸ್ಟಿಕ್ ಅಂತ ಸೆಲೆಕ್ಟ್ ಮಾಡ್ತೇನೆ, ಬೆಳಗಾವಿ ಇದೆ. ಅದ ನಂತರ ಅಥಣಿ, ಅದ ನಂತರ ಪಂಚಾಯತಿ ಅಂದ್ರೆ ಯಾವ್ದು ಬರತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ಯಾವ್ದಾದ್ರು ಒಂದು ಇದರಲ್ಲಿ ಯಾವ್ದಾದ್ರು ಒಂದು ಇದನ್ನ ಸೆಲೆಕ್ಟ್ ಮಾಡೋಣ. ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ತಕ್ಷಣ ಇವ್ರದ್ದು ಕೂಡ ಅದೇ ರೀತಿಯ ಸೇಮ್ ಪ್ರೊಸೆಸಿಂಗು, ಜಾಬ್ ಕಾರ್ಡು ಮತ್ತು ಎಂಪ್ಲಾಯ್ಮೆಂಟ್ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬಂತು ನೋಡಿ, ಎಕ್ಟಿವ್ ಇದ್ದಾವೆ. ಇಲ್ಲಿ ಮೊದಲನೇದಾಗಿ ಇವ್ರಿಗೆ ಕ್ಲಿಕ್ ಮಾಡೋಣ. ಇವ್ರು ಕ್ಲಿಕ್ ಮಾಡಿದ ತಕ್ಷಣ ಇವ್ರು ಹೋಗಿದ್ದಾರೆ ಇಲ್ಲ ಅಂತ ಗೊತ್ತಾಗತ್ತೆ. 2025ರಲ್ಲಿ ಹೋಗಿದ್ದಾರೆ, 6 ಡೇಸ್ ಹೋಗಿದ್ದಾರೆ ಇವರು. 6 ಡೇಸ್ ಹೋದಂತ ಅಭ್ಯರ್ಥಿಗಳಿಗೆ ಎಷ್ಟು ಹಾಕಿದ್ದಾರೆ ಒಂದ್ಸರಿ ಲೆಕ್ಕಾಚಾರ ಕೂಡ ನಿಮ್ಮ ಮುಂದೆ ತಿಳಿಸ್ಕೊಡ್ತೇನೆ. ನಾನು ಯಾವುದೇ ರೀತಿಯ ಫೇಕ್ ನ್ಯೂಸ್ ಅಲ್ಲ, ಭಾಗಾಕಾರ ಗುಣಾಕಾರ ಈ ರೀತಿಯ ಲೆಕ್ಕಾಚಾರ ಮಾಡ್ಕೊಂಡು ತಿಳಿಸ್ಕೊಡ್ತೇನೆ. 16ನೇ ತಾರೀಕು 4ನೇ ತಿಂಗಳು 2025ರಂದು 4 ಡೇಸು, ಈ ಒಂದು 4 ಡೇಟ್ನದು ಇಷ್ಟೇ ನಿಮ್ಮ ಒಂದು ಖಾತೆಗೆ ಹಣ ಬರತ್ತೆ ಹೊರತು ಜಾಸ್ತಿ ಕಮ್ಮಿ ಆಗೋದಿಲ್ಲ. ಇಲ್ಲಿ ಏನ್ ತಿಳಿಸ್ಕೊಡ್ತಾರಲ್ಲ ಇಷ್ಟೇ ನಿಮ್ಮ ಒಂದು ಖಾತೆಗೆ ಯಾವಾಗ ಹಾಕ್ತಾರಲ್ಲ ಅವ್ರಾಗ ಬರತ್ತೆ. ಇಲ್ಲಿ 1920 ರೂಪಾಯಿ ಹಾಕಿದ್ದಾರೆ ಅವರು. 6 ಡೇಸ್ದು 1920. ನಿಮಗೆ ಲೆಕ್ಕಾಚಾರ ಮಾಡುವಂತ ಕ್ಯಾಲ್ಕುಲೇಟರ್ ಕೂಡ ಓಪನ್ ಮಾಡ್ತಾನೆ. ಅದ ನಂತರ ಎಷ್ಟೆಷ್ಟು ಏನಂತ ನಿಮ್ಮ ಮುಂದೆ ತಿಳಿಸ್ಕೊಡ್ತೇನೆ ನೋಡಿ. ಈಗ ಎಲ್ಲೆಷ್ಟು ದಿನ ಹೋಗಿದ್ದಾರೆ, 1920 ರೂಪಾಯಿ, 1920 ರೂಪಾಯಿ. ಅದ ನಂತರ 6 ಡೇಸ್ ಎಷ್ಟು ಹಾಕಿದ್ದಾರೆ? 320 ರೂಪಾಯಿ. ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಗೊತ್ತಾಗತ್ತೆ ಇವ್ರು ಅರ್ಧಕ್ಕರ್ಧ ಅಂತ ತಿನ್ನೋದು, ಮನೆ ಸಲುವಾಗಿ ತಿನ್ನೋದು, ಕೆಲಸ ಮಾಡಿಲ್ಲ ಅಂತ ಹೇಳೋದು, ಅದ ನಂತರ ಕೆಲಸನೇ ಆಗಿಲ್ಲ ಅಂತ ಹೇಳೋದು, ಕೆಲಸ ಅವ್ರು ಬಂದ ಮುಂದೆ ನಿಂತು ಹೇಳೋದಿಲ್ಲ, ಆದ್ರೆ ಕೆಲಸ ಮಾಡಿಲ್ಲ ಅಂತ ಹೇಳೋದು, ಇವ್ರು ಉಳ್ದಂತ ಹಣವನ್ನ ಬಾಚಿಕೊಳ್ಳೋದು, ಈ ರೀತಿಯಾಗಿ ಆಗ್ತಾ ಇದೆ. ಇಲ್ಲಿ ಕಾರ್ಮಿಕರ ಇಲಾಖೆ ಸಚಿವರು ಮಕ್ಕೊಂದ್ರ ಅಂದ್ರೆ ಬೇಗ ಎದ್ದು ಇದಕ್ಕೆ ಸಂಬಂಧಪಟ್ಟಂತೆ ಬೇಗ ಕ್ರಮ ತಗೋಬೇಕಾಗತ್ತೆ. ಯಾರಾದ್ರಾಗಲಿ ಇದಕ್ಕೆ ಸಂಬಂಧಪಟ್ಟಂತೆ ಅರ್ಧಕ್ಕರ್ಧ ಹಣವನ್ನ ಲೂಟಿ ಮಾಡ್ತಿದ್ದಾರೆ. ಆದಷ್ಟು ಮಕ್ಕೊಂದಿದ್ದಾರೆ ಅಂದ್ರೆ ಬೇಗ ಇವತ್ತೇ ಎದ್ದು ಸರ್ಕಾರದಲ್ಲಿ ಏನೇನ್ ಆಗ್ತಾ ಇದೆ, ರಾಜ್ಯದಲ್ಲಿ ಪರಿಸ್ಥಿತಿ ಏನೇನ್ ಆಗ್ತಾ ಇದೆ, ಜನರ ಪರಿಸ್ಥಿತಿ ಏನೇನ್ ಆಗ್ತಾ ಇದೆ, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಾಗತ್ತೆ. ಅದನ್ನ ಬಿಟ್ಟು ಬರೀ ನಾಲ್ಕು ಗೋಡೆ ಮಧ್ಯೆ ಇದ್ದು ಹಾ ಅದನ್ ಮಾಡಿಲ್ಲ ಇದನ್ ಮಾಡಿಲ್ಲ ಅಂತ ಅಂದ್ರೆ ಕೆಲಸ ಆಗೋದಿಲ್ಲ. ಮುಂದ್ಗಡೆ ನೀವು ಬರ್ಬೇಕಾ ಬೇಡ ಅಂತ, ಜನರಿಗೆ ಹೆಲ್ಪ್ ಆಗ್ಬೇಕಾ ಬೇಡ ಅಂತ ಇನ್ಮೇಲೆ ಜನನ ಡಿಸೈಡ್ ಮಾಡ್ತಾರೆ. ಡಿಸೈಡ್ ಅಂದ್ರೆ ನಿಮ್ಗೆ ಜನನೇ ಆಯ್ಕೆ ಮಾಡ್ತಾರೆ. ಈಗ ನೀವೇ ನೋಡ್ತಾ ಇರ್ಬೋದು ಸರ್ಕಾರದಲ್ಲಿ ಯಾವ ರೀತಿಯಾಗಿ ಪರಿಸ್ಥಿತಿ ಆಗದ ಅಂತೇಳಿ. ದಯವಿಟ್ಟು ಇದ್ರ ಬಗ್ಗೆ ಬೇಗ ಕ್ರಮ ತಗೊಳ್ಳಿ. ಯಾಕೆ ಹಾಕಿಲ್ಲ, ಎತ್ತರ ಸಲುವಾಗಿ ಹಾಕಿಲ್ಲ ಅಂತ ಪ್ರಶ್ನೆ ಕೇಳಿದಾಗ ಏನ್ ದಿಡ್ಡರ್ ಅಂತ ಏನ್ ಬೇಕಾದ್ರೂ ಉತ್ತರ ಕೊಡೋದು. ಅದನ್ನ ಮಾಡಿಲ್ಲ, ಅವ್ರು ಈಗ ಇಷ್ಟು ಕೆಲಸ ಮಾಡಿಲ್ಲ, ಇಷ್ಟು ಮಾಡಿಲ್ಲ ಅಂತ ಹೇಳಿ ಇಂಜಿನಿಯರಿಂಗ್ಸ್ ಆಗ್ಬೋದು, ಪಂಚಾಯತಿ ಅಧಿಕಾರಿ ಆಗ್ಬೋದು, ತಾಲೂಕ್ ಪಂಚಾಯತಿ ಅಧಿಕಾರಿ ಆಗ್ಬೋದು, ನಮಗೆ ಪ್ರಶ್ನೆ ಕೇಳ್ತಾರೆ. ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ ಕಾರ್ಮಿಕರ ಇಲಾಖೆ ಸಚಿವರು ಬೇಗ ಕ್ರಮ ತಗೊಳ್ಳಿ.